ಕಂದಾಯ ಇಲಾಖೆ ಕಾರ್ಯದರ್ಶಿ ವಿರುದ್ಧ ಹಕ್ಕುಚ್ಯುತಿ, ರಾಜೇಂದ್ರ ಕಠಾರಿಯ ವಿರುದ್ಧ ಹಕ್ಕುಚ್ಯುತಿ ಮಂಡನೆ ಆಗಿದೆ. ಹಕ್ಕುಚ್ಯುತಿ ಮಂಡನೆ ಮಾಡಿದ ಶಾಸಕ raju kage, ಸೌಜನ್ಯ ತೋರದ ಅಧಿಕಾರಿಗಳನ್ನ ಸಹಿಸಲಾಗಲ್ಲ, ಜನಪ್ರತಿನಿಧಿಗಳಿಗೆ ಅಧಿಕಾರಿಗಳು ಗೌರವ ಕೊಡಬೇಕು. ಅವರು I A S ಆದ್ರೂ ಇರ್ಲಿ, ಯಾರೇ ಇರ್ಲಿ, ಜನಪ್ರತಿನಿಧಿಗಳಿಗೆ ಗೌರವ ಕೊಡಬೇಕು. ಸ್ಪೀಕರ್ ಖಾದರ್ ಇದನ್ನ ಹಕ್ಕು ಬಾಧ್ಯತಾ ಸಮಿತಿಗೆ ವಹಿಸ್ತೇನೆ ಅಂತ ಹೇಳಿದ್ದಾರೆ. ಈ ವೇಳೆ ಮಧ್ಯಪ್ರವೇಶಿಸಿದ ಸಚಿವ H K Patil natural justice ಪರಿಗಣಿಸುವಂತೆ ಎಚ್ ಕೆ ಪಾಟೀಲ್ ಸಲಹೆ ನೀಡಲಾಗಿದೆ. ನಾವು ನಮ್ಮ ಸಮಯ ಯಾಕೆ ಹಾಳು ಮಾಡ್ಬೇಕು, ಶಾಸಕರಿಗೆ ಆದ ಅವಮಾನ ಅವ್ರಿಗೆ ಗೊತ್ತು, ನಾವು ಶಾಸಕರ ಪರ ನಿಲ್ಬೇಕು ಅಂತ ಸ್ಪೀಕರ್ ಖಾದರ್ ಹೇಳಿದ್ದಾರೆ.
ಅಥವಾ ಅವ್ರನ್ನ ಇಲ್ಲಿ ಕರೆಸಿ ಅವ್ರ ಮೇಲೆ ಆಕ್ಷನ್ ಮಾಡ್ಕೊಳ್ಬೇಕಂತ ಅನ್ನೋದು ನನ್ನ ಒತ್ತಾಯ ಸರ್.
ಮತ್ತೆ ಸರ್ಕಾರ ಆಯ್ತು, ಸ- ಸರ್ಕಾರ ಒಂದ್ ಸೆಕೆಂಡ್ ಮತ್ತೆ ಮಾಡ್ಬೇಕು.
ಗೆಳೆಯರಾದ ಕಾಗೆ ಅವರು ಒಂದು ಮಹತ್ವವಾಗಿರ್ತಕ್ಕಂಥ ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನ ಸದನದ ಎದುರು ಮಂಡನೆ ಮಾಡಿದ್ದಾರೆ. ಯಾವ ಅಧಿಕಾರಿಗಳನ್ನ ರಕ್ಷಣೆ ಮಾಡುದು ಅಥವಾ ಅವ್ರು ತಪ್ಪು ಮಾಡಿದ್ರೆ ಅದಕ್ಕೆ ಸಬೂಬು ಕೊಡುದು, ಆ ಕೆಲಸ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಕಾಗೆ ಅವ್ರ ಜೊತೆಗೆ ಗೆಳೆಯರಾದ ಮತ್ತಿಮೂಡವರು ತಮಗಾಗಿರ್ತಕ್ಕಂಥ ಒಂದು ಅನುಭವದ ಹಿನ್ನೆಲೆಯೊಳಗೆ ತಮ್ಮ ನೋವನ್ನ ಸದನದಲ್ಲೇ ಪ್ರಸ್ತಾಪ ಮಾಡಿದ್ದಾರೆ. ನಾನು ತಮ್ಮಲ್ಲಿ ಅರಿಕೆ ಮಾಡ್ತೀನಿ ಅಧ್ಯಕ್ಷ, ಸಿ ಸಿ ಪಾಟೀಲ್ರು ಪಿ ಎಸ್ ಸಿ ಕಮಿಟಿ ಚೇರ್ಮನ್ರು, ಆಯ್ತು, ತಾವು ದಯಮಾಡಿ ಸಂಬಂಧಿಸಿರ್ತಕ್ಕಂಥ ಅಧಿಕಾರಿ ಸಿ ಸಿ ಪಾಟೀಲ್ರು, ಕಂದಾಯ ಸಚಿವರು ನನ್ನ ಕೂಡ ತಮ್ಮ ಚೇಂಬರಿಗೆ ಕರೀರಿ. ಒಂದು ಕಾಗೆಯವರು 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 ಕಾಗೆಯವ್ರನ್ನ ಆಮೇಲೆ ಇವ್ರನ್ನು ಮತ್ತೆ ಪೊಲೀಸ್ ಕಾಗೆಯವ್ರನ್ನು ಕರೀರಿ ಸರ್. ಅಲ್ಲಿ ನಡೀತಕ್ಕಂಥ ಚರ್ಚೆ ಹಾಗೂ ನಮ್ಮ ರಿಯಾಕ್ಷನ್ಸ್, ಪ್ರತಿಕ್ರಿಯೆಗಳ ಹಿನ್ನೆಲೆಯೊಳಗೆ ಮುಂದಿನ ನಿರ್ಣಯ ಮಾಡಿರಿ.
ಮಾನ್ಯ
ಅಧ್ಯಕ್ಷರೇ, ಇದು ಇದು ಕಾ- ಅದೇನ ನ್ಯಾಯ ಅಂತಾರಲ್ಲ ಕಾಕ.
ಏ ಇದು ಸರಿಯಲ್ಲ ಸರ್.
ವಿಧಾನಸಭೆಯಲ್ಲಿ ಕೆಪಿಎಸ್ಸಿ ತಿದ್ದುಪಡಿ ವಿಧೇಯಕದ ಚರ್ಚೆ, ನೀವು ಇದಕ್ಕೆ ಆಪರೇಷನ್ ಮಾಡಬೇಕು, ಕೇವಲ ಗುಳಿಗೆ ಕೊಟ್ಟು ಸರಿಪಡಿಸಕ್ಕಾಗಲ್ಲ. ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಈ ಹೇಳಿಕೆ ಕೊಟ್ಟಿದ್ದಾರೆ. ಯುಪಿಎಸ್ಸಿ ಮಾದರಿಯಲ್ಲಿ ಕೆಪಿಎಸ್ಸಿಯನ್ನ ತನ್ನಿ, ಈಗ ತಂದಿರುವ ಕಾಯ್ದೆಗೆ ಮತ್ತೊಂದು ದಾರಿ ಹುಡುಕ್ತಾರೆ, ಸರಿಯಾದ ಸರ್ಜರಿ ಮಾಡಿ ಬಿಲ್ ತರಬೇಕಿತ್ತು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಠಿಣವಾಗಿ ತನ್ನಿ. ಲೋಕಸೇವಾ ಆಯೋಗದ ತಿದ್ದುಪಡಿ ಬಿಲ್ಗೆ ಅಶೋಕ್ ಈ ರೀತಿಯಾದಂತಹ ಸಲಹೆಯನ್ನ ಸರ್ಕಾರ ಕೊಟ್ಟಿದ್ದಾರೆ.
ಕೂಡ ಸುಮಾರು ಎರಡು ಗಂಟೆ ಮಾತಾಡಿದ್ದೀನಿ ಕೆ ಪಿ ಎಸ್ ಸಿ ಅಕ್ರಮಗಳ ಬಗ್ಗೆ. ಇದೇ ಸದನದಲ್ಲಿ ನಾನು ಮಾತಾಡಿದ್ದೀನಿ. ಲಾ ಮಿನಿಸ್ಟರ್ ಅವರು ಕೆ ಪಿ ಎಸ್ ಸಿಯ ಸ್ಥಿತಿಗತಿಗಳನ್ನ ಅರ್ಥ ಮಾಡ್ಕೊಂಡೇ ಬಿಲ್ ತಂದಿದ್ದಾರೆ ಅಂತ ಅನ್ಸ್ತೈತೆ ನನಗೆ. ಯಾಕೆಂದ್ರೆ ಇದು ಆಪರೇಷನ್ ಥಿಯೇಟರ್ ಮೇಲಿರೋ ಆಪರೇಷನ್ ಥಿಯೇಟರ್ ಮೇಲೆ ಆಪರೇಷನ್ ಸ್ಟೇಜ್ ಅಲ್ಲಿ ಇರುವಂತ ಆಯೋಗ ಇದು. ಇದಕ್ಕೆ ಆಪರೇಷನ್ನೇ ಮಾಡ್ಬೇಕು. ನೀವು ಟ್ಯಾಬ್ಲೆಟ್ ಬರಿತಾ ಇದ್ದೀರಾ ಡಾಕ್ಟರ್ ಈಗ ಕ್ರಿಟಿಕಲ್. ಹಾ, ನೀವು ಟೇಬಲ್ ಮೇಲೆ ನಾನು ತಂದು ಅದನ್ನು ಆಪರೇಷನ್ ಮಾಡಿ ಅಂದ್ರೆ ನೀವು ಅವ್ರಿಗೆ ಮಾತ್ರೆ, ಆ ಪ್ಯಾರಾಸಿಟಮಾಲು, ಔಷಧಿ, ಇಂಜೆಕ್ಷನ್ ಕೊಟ್ಟು ಮನೆಗೆ ಕಳಿಸ್ತಾ ಇದ್ದೀರಾ ಅಷ್ಟೇ. ಇದು ಇದರಿಂದ ನನಗನ್ಸ್ತೈತೆ ನೀವು ಸದುದ್ದೇಶದಿಂದ ತಂದಿದ್ದೀರಾ, ಅದರ ಪ್ರಶ್ನೆ ನಾನು ಮಾಡಲ್ಲ, ಸದುದ್ದೇಶ. ಆದ್ರೆ ಇದು ಬಹಳ ಕೆಟ್ಟೋದಂತ ಕೊಳತು ನಾರುವಂತ ಸ್ಥಿತಿಗೆ ಬಂದ್ಬಿಟ್ಟಿದೆ. ಇದಕ್ಕೆ ನಾನು ಯು ಪಿ ಎಸ್ ಸಿ ಮಾದರಿಯಲ್ಲಿ ತನ್ನಿ ಅಂತ ಹೇಳಿದೆ. ಅಲ್ಲಿ I A S, I P S ಪರೀಕ್ಷೆಗಳು ಹೆಂಗ್ ನಡೀತೆ, ಅಲ್ಲಿ ಯಾವುದೇ ರೀತಿಯಾದಂತ ಅಕ್ರಮಗಳಿಲ್ಲ. ನಾನು ಕೇಳಿರೋ ಮಟ್ಟಿಗೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಯಾವುದು ಇಲ್ಲ ಅಂತ ಇದೆ. ಮುಖ್ಯಮಂತ್ರಿಗಳು ನನಗೆ ರಿಪ್ಲೈ ಮಾಡ್ಬೇಕಾದ್ರೆ ಅದೇ ಪದನ ಹೇಳಿದ್ರು, ಇಲ್ಲ ಅಶೋಕ್ ಅವರು ಹೇಳಿದ್ದಾರೆ, ಆ ಆ ಮಾದರಿಯಲ್ಲೇ ನಾವು ಹೋಗ್ತೀರಿ ಅಂತ. ನೀವು ಅದಕ್ಕೆ ಒಂದ್ ಸಣ್ಣ ಔಷಧಿ ಗುಳಿಗೆಯನ್ನ ಕೊಡ್ತಾ ಇದ್ದೀರಾ. ಇದರಿಂದ ನನ್ಗನ್ಸುತ್ತೆ, ನನ್ಗ ನನ್ಗೆ ನೀವು ಸದುದ್ದೇಶ, ನಿಮ್ ಬಗ್ಗೆ ನಾನೇನು ಪ್ರಶ್ನೆನೇ ಇಲ್ಲ. ಬಿಲ್ಲನ್ನ ನಾನು ಸ್ವಾಗತ ಮಾಡ್ತೀನಿ, ನಮ್ ಸುರೇಶ್ ಕುಮಾರ್ ಸ್ವಾಗತ ಮಾಡಿದ್ದಾರೆ, ಸ್ವಾಗತ ಮಾಡ್ತೀನಿ. ಆದ್ರೆ ಇದರಿಂದ ಏನು ಸಾಲ್ವ್ ಆಗಲ್ಲ. ಇದಕ್ಕೆ ಇನ್ನೊಂದ್ ದಾರಿ ಹುಡ್ಕಂತಾರ ಅವ್ರು. ನಿಮ್ಮ ಈ ಬಿಲ್ಲಿಗೆ ಇನ್ನೊಂದ್ ದಾರಿ ಹುಡ್ಕೊಂಡು ಕರಪ್ಷನ್ಗೆ ಮತ್ತೊಂದು ವೇನ ಕಂಡುಹಿಡಿಯುವಂತ ಚಾಣಕ್ಯರು ಅಲ್ಲಿರುವಂತದ್ದು, ಚಾಣಕ್ಯರು. ಅದರಿಂದ ಸರಿಯಾದಂತ ಸರ್ಜರಿಯನ್ನ ಮಾಡಿ ಬಿಲ್ಲನ್ನ ತಂದಿದ್ರೆ ಒಳ್ಳೇದಿತ್ತು ಅಂತ ನನ್ನ ಅಭಿಪ್ರಾಯ. ಆದ್ರೂ ಕೂಡ ಪ್ರಯತ್ನ ಮಾಡಿದ್ರೆ ಈ ಬಿಲ್ಲನ್ನ ನಾನು ಸ್ವಾಗತ ಮಾಡ್ತೀನಿ. ಮುಂದಿನ ದಿನದಲ್ಲಾದ್ರೂ ನನಗೆ, ನಾನು ಸಚಿವನಾಗಿ ಕೆಲಸ ಮಾಡಿದ್ದೀನಿ, ನಾನು ಸಚಿವನಾಗಿ ಅವ್ರು ಇಪ್ಪತ್ತೈದನೇ ವರ್ಷಕ್ಕೆ K P S C exam ಬರೆದ್ರೆ ಅವ್ರು ಬರೋದು ಮೂವತ್ತೈದನೇ ವರ್ಷಕ್ಕೆ ಅಪಾಯಿಂಟ್ಮೆಂಟ್ ಆಗಿ ಬರೋದು. Civil court, high high court, supreme court ಎಲ್ಲ ತಿರುಗಿ ಬರೋ ಅಷ್ಟೊತ್ತಿಗೆ ಅವ್ರಿಗೆ ಹತ್ತು ವರ್ಷ ಮುಗ್ದೋಗಿರ್ತದೆ ಸರ್ಕಾರಿ ಸೇವೆ. ಈ ಪರಿಸ್ಥಿತಿ ಇದೆ ಅಧ್ಯಕ್ಷ. ನಾವು ನಾವು ನೋಡ್ಬೇಕು. ಅದಕ್ಕೋಸ್ಕರ ನಾವು ಕೂಡ.